ನಮಸ್ಕಾರ ಎಲ್ಲರಿಗೂ, welcome back to Krishnapriya YouTube channel. ಎಲ್ಲರೂ ಆರಾಮದಿರಂತೆ ತಿಳ್ಕೊತೀನಿ ರೀ. ನಾವು ಕೂಡ ಆರಾಮದೀವಿ. ಇವತ್ತು ಅಮಾವಾಸ್ಯೆ ಅದ, ಹಾಗಾಗಿ ನಾನು ಪೂಜೆ ಮಾಡೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ ರೀ ನಾನು. ಮಮ್ಮಿ, ನನ್ನ ಮಗಳು ಎದ್ದಾಳ್ರಿ ಈಗ. ಏಯ್, ಇವಾಗ ಜಸ್ಟ್ ಒಂದು ಐದು ನಿಮಿಷನ ಆಯ್ತು ರೀ ಎದ್ದು. ಮಮ್ಮ ಮಮ್ಮ ಮಮ್ಮಿ ರೀ. ಹಾಂ, ಇವತ್ತು ಅಮಾವಾಸ್ಯೆ ಐತಲ್ರಿ, ಹಾಗಾಗಿ ಹೋಳಿಗೆ ಮಾಡ್ಬೇಕಂತ ಅನ್ಕೊಂಡಿನಿ. ಏ ಮಮ್ಮಿ ಮಮ್ಮಿ ಏ ಇಲ್ಲ ಒಳ್ಳಿಗ ಅಮ್ಮ, ಇಲ್ಲ ಒಳ್ರಿ. ಇನ್ನು ಸ್ವಲ್ಪ ಗೋನ್ ನಿಂತಿಲ್ರಿ ಈಕಿಗೆ, ಅಳಿಯಾಡ್ತೈತೆ ಸ್ವಲ್ಪ ಹತ್ತಾಗಿತ್ತಾಗ ಹತ್ತಾಗಿತ್ತಾಗ. ಇನ್ನು ಪೂರ ನಿಂತಿಲ್ಲ, ನಿಂದಿರ್ಬೇಕು ಗೋನ್. ಏಮ್ಮ ಮಮ್ಮಿ, ಆಮ ಏಯ್ ಏ ಅವಕಲಿ ಅವಕಲಿ ಮಮ್ಮಿ, ಓ ನೋಡ್ತೈತೆ, ಐ ನೋಡ್ತೈತೆ ಬಂಗಾರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ಹೋಳಿಗೆ ಮಾಡಕತ್ತೀನಿ. ಆವಾಗಲೇ ಹೋಳಿಗೆ ಮಾಡ್ತೀನಿ ಅಂತಂದಿಲ್ಲ. ಇವತ್ತು ನಮ್ಮ ಮನೆಯವರು ಮನ್ಯಾಗ ಅದಾರ್ರಿ. ನಮ್ಮ ಹುಡುಗಿನ ಸ್ವಲ್ಪ ಹತ್ರ ಹತ್ಕೊಂತಾಳ, ಹಂಗಾಗಿ ನನಗೆ ಮುಂದೆ ಕೆಲಸ ಮಾಡೋಕ್ಕೂ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಾಂದ್ರೆ ಆಕೆ ಹತ್ಕೊಂಡು ಕುಂದ್ರಬೇಕಾಗತ್ತೆ ರೀ. ಅಂದ್ರೆ ಒಂದೊಂದು ಊರು ಸೈಡ್ ತೊಗರಿಬೇಳೆ ಹಾಕಿ ಹೂರ್ಣ ಮಾಡ್ತಾರೆ, ನಮ್ಮ ಸೈಡ್ ಕಡ್ಡಿಬೇಳೆ ಜಾಸ್ತಿ ಯೂಸ್ ಮಾಡ್ತಾರೆ.
ಆ್ಯಕ್ಚುಲಿ ಇವತ್ತು ನಮ್ಮ ಮನೆಯವ್ರದ್ದು ಆರ್ಡ್ರ್ ಐತ್ರಿ, ಹಂಗಾಗಿ ಮಧ್ಯಾಹ್ನ ಮಾಡಕತ್ತೀನಿ ನಾನು. ಇಲ್ಲಿಕಂತ ಈವ್ನಿಂಗ್ ಮಾಡ್ತಿದ್ದೆ ನಾನು. ಅವರು ಈವ್ನಿಂಗ್ ಒಂದು ಬರ್ತಡೇದ ಶೂಟ್ ಐತಂತ ಅಲ್ಲಿ ಹೊಂಟಾರ ನೋಡ್ರಿ. ಒಂದು ಸ್ವಲ್ಪ ಸಂಡಿಗೆ ಹುರಿದೀನಿ. ಇವಾಗ ಹೋಳ್ಗೆ ಮತ್ತು ಸಂಡಿಗೆನ ದೇವ್ರಿಗೆ ಅಡಿ ಹಿಡಿಬೇಕು ಈಗ. ನೋಡ್ರಿ ಇಷ್ಟಾಗ್ಯಾವ ಹೋಳ್ಗೆ. ಒಂದು ಇನ್ನೂ ಸ್ವಲ್ಪ ಹಿಟ್ಟು ಉಳ್ದದ ಮತ್ತು ಹೂರ್ಣನೂ ಉಳ್ದೈತಿ. ಒಂದು ಸ್ವಲ್ಪ ಮಾಡ್ಕೊಂಡೀನಿ ಈಗ, ಮತ್ತು ಆಮೇಲೆ ಬಿಸಿ ಮಾಡ್ಕೊಂಡ್ರ ಆತಂತೇಳಿ. ಇವಾಗ ದೇವ್ರಿಗೆ ಅಡಿ ಹಿಡ್ದು ಕಾಯಿ ಹೊಡಿಬೇಕ್ರಿ ಈ ಸದ್ದ. ನೋಡ್ರಿ ನಮ್ದು ಅಮಾವಾಸ್ಯೆ ಪೂಜೆ ಹಿಂಗೈತಿ. ಎಡಿನೂ ಹಿಡ್ದೀನಿ, ಕಾಯಿನೂ ಹೊಡೆದೀನಿ. ಇವಾಗ ಪಲಾವ್ ಮಾಡ್ಬೇಕಂತ ಮಾಡಿದ್ನ. ನಮ್ಮ ಮನೆಯವ್ರ ಪಲಾವ್ ಅದೇನು ಬ್ಯಾ ಬಿಡ, ಸಂಜೆ ಮುಂದೆ ಮಾಡಕತ್ತಿ ಅಂತಂತಂದ್ರೆ ಈಗ ಟೈಮ್ನು ಆಗಿತ್ತು, ಸಾಯಂಕಾಲ ಆಗಿ ಬಂದೈತಿ ಈಗ ಆಲ್ರೆಡಿ. ಮತ್ತು ಈಗೇನು ಮತ್ತೆ ಲೇಟ್ ಆಗುತ್ತೆ, ಅದನ್ನ ತಿನ್ನೋನ್ ತಗೋ ಅಂತಂತಂದ್ರೆ ಇವಾಗ ಹೋಳ್ಗೆನ ತಿಂತೀವಿ ರೀ ಸದ್ದ. ಮತ್ತು ಸಂಡ್ಗಿನ ಕರ್ದೀನಿ ನಾನು, ಸಂಡ್ಗಿ ಮತ್ತು ಹೋಳ್ಗೆ ತಿಂದ್ಬಿಡ್ತೀವಿ ರೀ ಸದ್ದ. ಪಲಾವ್ ಏನೈತಿ ಸಾಯಂಕಾಲ ಮಾಡ್ತೀನಿ. ಅವರು ಇನ್ನೂ ಶೂಟಿಗೆ ಅದು ಹೊಂಟಾರ, ಏನು ಮಾಡ್ತಾರೇನು, ಮಾಡಂದ್ರೆ ಮಾಡೋದು, ಇಲ್ಲಿಕಂದ್ರೆ ಇಲ್ಲ. ಇಲ್ಲಾಂದ್ರೆ ಇನ್ನೊಂದು ಚೂರು ಹಿಟ್ಟು ಮತ್ತು ಹೂರ್ಣ ಐತಿ, ಹೋಳ್ಗೆನ ಸಂಜೆ ಮುಂದೆ ಮಾಡಿದ್ರೆ ಆಗ್ತೈತೆ. ಇನ್ನೊಂದು ಸ್ವಲ್ಪ ಇಟ್ಟಿನಿ. ಇವಾಗ ಹೋಳ್ಗೆ ತಿಂತೀವಿ ರೀ. ಏನು ನೋಡತ್ತೀರಿ ಅಮ್ಮ? ಹೇಯ್ ಮಮ್ಮಿ, ಹಾಯ್ ಮಮ್ಮಿ, ಹಾವ್ ಮಮ್ಮಿ ರೀ, ಮಮ್ಮ. ಈಗ ನನ್ನ ಮಗಳಿಗೆ ಜಳಕ ಮಾಡಿಸ್ಬೇಕ್ರಿ. ಸಾಯಂಕಾಲ ಐದು ಗಂಟೆ ಆಗಿದೆ ಈಗ ಟೈಮ್. ಐದು ಐದುವರೆ ಅಂದ್ರೆ ಮಾಡಿಸ್ಬಿಡ್ತೀನಿ, ಯಾಕಂದ್ರೆ ಈಗ ಥಂಡಿಗಾಲ ಐತಲ್ರಿ, ಹಂಗಾಗಿ ಮತ್ತೆ ನೆಗಡಿ ಅದು ಬಂದ್ಬಿಡುತ್ತೆ. ಅಲ್ಲ ಮಮ್ಮಿ, ಜಳಕ ಮಾಡ್ತೀರಾ ಅಮ್ಮ ಈಗ? ನೀರಿಗಿಲ್ಲ ಏಯ್ ಹಂಗ್ಯಾಕದು ಚೀರೋದು? ಹಾಂ, ಎಲ್ಲಿಂದ ಕಲ್ತಿ ಚೀರಾಕ? ಹ್ಞೂ ಹ್ಞೂ ಚೀರ ಚೀರ್ ಮತ್ತೆ ಅಲ್ಲಮ್ಮ. ಹ್ಞೂ ಆಕಿಗೆ ಜಳಕ ಅದು ಮಾಡಿಸಿ ನಾನು ಏನೋ ಕಸಾದ ಹುಡುಗಿಲ್ಲ, ಹುಡುಕೇಶಂದ್ರೆ ಮುಂದೆ ಕಾಫಿ ಅದು ಮಾಡ್ಕೋಬೇಕಾ. ಹ್ಞೂ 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 ಏನದ ಹಂಗತೆ ಮಾತಾಡಿದ್ರೆ ತಿಳಿಯಂಗಾರ ಮಾತಾಡ ನನ್ಗೆ. ಏನು ಮಾತಾಡಕತ್ತೀರಿ? ಏನದ ಮಾತಮ್ಮ? ಏನಮ್ಮ ಏನ್ರಿ ಇದು ಮಾತು ನೀನು? ಮಮ್ಮಿ ಅಲ್ಲೇ ಆಕಿಂದ ಬೆಡ್ ಮ್ಯಾಗ ಹಾಕಿನ್ರಿ, ಹಂಗ ಬಂದು ಉಳ್ಕೋತ ಬಂದು ಬಾಜುಕ್ ಚಾಪಿ ಮ್ಯಾಗ ಬಿದ್ದುಬಿಟ್ಟಾಳ. ಏಯ್ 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 ಅಮ್ಮ ಅಲ್ಲ ಅಲ್ಲ ಚಿ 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 ಚಿ. ಇದು ಬೇಕಾಗಿತ್ತ ನಿನಗೆ ಡಬ್ ಮಕ್ಕೊಳದ? ಆ ನಿಂಗೆ ಯಾರು ಡಬ್ ಮಕ್ಕೋ ಅಂದ್ರ? ಆಮ ಮಮ್ಮಿ ಓಲ ಓಲ. ಹಾಂ ಹಾಂ ತಿನ್ಬಾರ್ದಮ್ಮ, ಕೈ ತಿನ್ಬಾರ್ದು. ನಿದ್ದೆ ಬಂದೈತಿ ನಿನಗೆ, ಮಕ್ಕೊಳಕ್ ತಯಾರಿಲ್ಲ ನೀನು. ಐದು ಗಂಟೆಗೆ ಜಳಕ ಮಾಡ್ಸೀನಿ ರೀ ಆಕಿಗೆ. ಐದು ಗಂಟೆ ಅಲ್ಲ, ಐದೂವರೆಗೆ ಏನು ಜಳಕ ಮಾಡ್ಸೀನಿ. ಹಂಗೆ ಒಂದರ ತಾಸಿನ ತಾಸು ಮಕ್ಕೊಂಡ್ಲ ಅಷ್ಟೇ, ಎದ್ದು ಬಿಟ್ಲ ಹಂಗೆ. ಹ್ಞೂ ಹಂಗೆ ಹಂಗೆ ಹಂಗೆ. ಹ್ಞೂ ಹ್ಞೂ ನೀನು ಭಾರಿ ವಾ ಮಮ್ಮಿ, ಭಾರಿ ಮಮ್ಮಿ ನೀನು ಅಲ್ಲಮ್ಮ. ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಆಕಿನ ಈಗ ಮುರುಗಿಸ್ಬೇಕ್ರಿ, ನಿದ್ದೆ ಬಂದಾಳ ಆಕಿ ಈಗ. ಭಾಳ ಮಲ್ಕೊಂಡಿಲ್ಲ ಆಗ ಜಳಕ ಮಾಡಿದಾಗ. ಏಯ್ ನಾ ವಿಡಿಯೋ ಮಾಡಿ ನೋಡಾಕತ್ತಾಳ್ರಿ ಈಗ. ಅಮ್ಮ ಅಮ್ಮ ಏಯ್ ಮಮ್ಮಿ ಮಮ್ಮಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಂತ್ರಿ. ಅಲ್ಲಿವರೆಗೆ ನೋಡ್ತಾ ಇರ್ರಿ. ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ಬಾಯ್.